ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಸ್ಪೆಷಲ್ ಮನಿ ಸೇವಿಂಗ್ ಟಿಪ್ಸನ್ನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಶೇರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ಮಿಂದ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಏನದು ಸ್ಪೆಷಲ್ ಮನಿ ಸೇವಿಂಗ್ ಟಿಪ್ಸ್ ಅಂತ ಅಂದರೆ, ನಾನು ಇಷ್ಟು ದಿನಗಳ ಕಾಲ ಹಲವಾರು ಮನಿ ಸೇವಿಂಗ್ ಟಿಪ್ಸ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ ಅಲ್ವಾ. ಸೊ ಅದರಲ್ಲಿ ನಾನು ಸ್ಟೂಡೆಂಟ್ ಮನಿ ಸೇವಿಂಗ್ ಟಿಪ್ಸ್ ಅನ್ನೋದು ತುಂಬ ಕಮ್ಮಿ ಹೇಳಿರೋದು. ಸೊ ಈ ಒಂದು ಸ್ಟೂಡೆಂಟ್ ಮನಿ ಸೇವಿಂಗ್ ಟಿಪ್ಸನ್ನು ಹೇಳೋಕ್ಕಿಂತ ಮುಂಚೆ ನಾನು ಹೇಳೋಕ್ಕಿಂತ ಒಬ್ರು ಸ್ಟೂಡೆಂಟೇ ಹೇಳಿದ್ರೆ ತುಂಬ ಉಪಯೋಗ ಆಗುತ್ತೆ ನಿಮಗೂ ಅಂತ ಅಷ್ಟೆ. ಸೊ ಇವರು student plus employee plus responsible person ಅಂತ ಹೇಳ್ತಾ ಇವತ್ತು ನಾನು ಅವ್ರನ್ನ ಇಂಟ್ರೊಡ್ಯೂಸ್ ಅವರೇ ಮಾಡ್ಕೊತಾರೆ. ಸೊ ಅವ್ರು ಅವರು ಯಾವ ರೀತಿಯಾಗಿ ಮನಿ ಸೇವಿಂಗ್ಸ್ನ ಮಾಡ್ತಾರೆ ಅನ್ನೋದನ್ನ ಅವರಿಂದನೇ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ ವ್ಲಾಗ್ನ. ಅವ್ರು ಯಾವ ರೀತಿಯಾದಂತಹ ಸೇವಿಂಗ್ಸ್ ಹೇಳ್ತಾರೆ ಅಂತ ನೀವೇ ನೋಡಿ.
ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಹೆಸರು ಗುಣವತಿ. ನಾನೊಂದು ಎಮ್ ಎಸ್ ಸಿ ಗ್ರ್ಯಾಜುಯೇಟ್, ಹಾಗೆ ಜೊತೆಗೆ Part Time ಜಾಬ್ ಮಾಡ್ತಾ ಇದ್ದೀನಿ. ಜಾಬ್ ಮಾಡ್ಕೊಳ್ತಾ ನಾನು ಹೆಂಗೆ ಮನಿ ಸೇವ್ ಮಾಡ್ತಿದ್ದೀನಿ, ಒಂದು ಸ್ಟೂಡೆಂಟ್ ಆಗಿ ಹೆಂಗೆ ಮನಿ ಸೇವ್ ಸೇವಿಂಗ್ಸ್ ಆಗ್ತಿದೆ, ಮತ್ತು ನಾನು ಹೆಂಗೆ ನನ್ನ ಖರ್ಚುಗಳನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಇವತ್ತು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ ನಾನು. ಸೊ ನಾನು Part Time ಜಾಬ್ ಮಾಡ್ತಾ ಮಾಡ್ತಾ ನಾನು ಎಷ್ಟು ಅರ್ನ್ ಮಾಡ್ತೀನಿ ಅಂದರೆ ಒಂದು ಹೋಲ್ಸಮ್ ಅಮೌಂಟೇ ಅರ್ನ್ ಮಾಡ್ತೀನಿ ನನ್ನ ಪಾಕೆಟ್ ಮನಿಗೆ ಆಗೋಷ್ಟು. ನಮ್ಮ ಮನೇಲಿ ನನ್ನ ಖರ್ಚುಗಳೆಲ್ಲ ನೋಡ್ಕೊಳ್ತಾರೆ, ಬಟ್ ನಾನು ನನ್ನ ಪಾಕೆಟ್ ಮನಿಗೆ ಮತ್ತು ನಂದು ಏನೇನು ಇರುತ್ತಲ್ವ ಎಕ್ಸ್ಪೆನ್ಸಸ್, ಅದನ್ನು ನಾನೇ ಮಾಡ್ಕೊಬೇಕು, ನಮ್ಮ ಪೇರೆಂಟ್ಸ್ ಮನಿ ಮೇಲೆ ಡಿಪೆಂಡ್ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ನಾನು Part Time ಜಾಬ್ ಮಾಡ್ತಾಯಿದ್ದೀನಿ. ಓದ್ಕೊಳ್ತಾ ಹಾಗೆ ಒಟ್ಟಿಗೆ along with studies part time job ಮಾಡ್ತಾಯಿದ್ದೀನಿ. ಸೊ ನಾನು ಹೆಂಗೆ ಸೇವ್ ಮಾಡ್ತಿದ್ದೀನಿ ನನ್ನ ಮನಿನ ಅಂತಂದರೆ ಏನೂ ಇಲ್ಲ, ತುಂಬ ಸಿಂಪಲ್. ಎಲ್ರೂ ಅದನ್ನು ನಿಮ್ಮ ಇದರಲ್ಲಿ ನಿಮ್ಮ ಡೈಲಿ ಲೈಫಲ್ಲಾಗಲಿ, ಇಲ್ಲ ನಿಮ್ಮ ಲೈಫ್ ಸ್ಟೈಲಲ್ಲಿ, ಇಲ್ಲ ನೀವಿರೋ ಏರಿಯಾಸಲ್ಲೂ ಅದನ್ನು ಏನಂತಾರೆ ಹುಡುಕೊಂಡು ನೀವೂ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ಬೋದು. ಸೊ ನಾನು ಹೆಂಗಪ್ಪ ಮಾಡ್ತಿದ್ದೀನಿ ಅಂತಂದರೆ, ಎಲ್ರಿಗೂ ಗೊತ್ತೇ ಇರುತ್ತೆ ಪೋಸ್ಟ್ ಆಫೀಸ್, ಎಲ್ಲರೂ ಐಡಿಯಾ ಇರುತ್ತೆ ಪೋಸ್ಟ್ ಆಫೀಸ್ ಹೆಂಗೆ ಏನು ಅಂತ. ಸೊ ಪೋಸ್ಟ್ ಆಫೀಸಲ್ಲಿ ನಾನೊಂದು ಸೇವಿಂಗ್ಸ್ ಅಕೌಂಟ್ ಅನ್ನೋದನ್ನು ಓಪನ್ ಮಾಡ್ಕೊಂಡಿದ್ದೀನಿ. So per month nearly three K to two K ನಾನು ಆ ಸೇವಿಂಗ್ಸ್ ಅಕೌಂಟಲ್ಲಿ ಡೆಪಾಸಿಟ್ ಮಾಡ್ತಿದ್ದೀನಿ. ಈಗೊಂದು ಆಲ್ಮೋಸ್ಟ್ ಆಲ್ ಒಂದು ಏಯ್ಟ್ ಟು ನೈನ್ ಮಂತ್ಸಿಂದ ಮಾಡ್ತಿದ್ದೀನಿ ನಾನು ಇದನ್ನು. ನನ್ನ ನನ್ನ ಎಕ್ಸ್ಪೆನ್ಸಸ್ಸು ಮತ್ತು ನನ್ನ ಪಾಕೆಟ್ ಮನಿ, ನನ್ನ ಅದರ್ ಏನೇನು ಇದಿರ್ತಲ್ವ ಎಕ್ಸ್ಪೆನ್ಸಸ್ ಎಲ್ಲ ಆಗಿ ಉಳಿದಿರೋ ಮನಿ ಇದು ಟೂ ತ್ರೀ ಕೆ ಟು ಇಲ್ಲ two K to three K ಮನಿನ ನಾನು ನನ್ನ ಪೋಸ್ಟ್ ಆಫೀಸ್ ಅಕೌಂಟ್ ಏನಿದೆ ಅಲ್ವಾ, ಅದರಲ್ಲಿ ಡೆಪಾಸಿಟ್ ಮಾಡ್ತಾ ಇದ್ದೀನಿ. ಇದು ಒಂದು ಒಳ್ಳೆ ಸ್ಕೀಮ್ ಅಂತ ಹೇಳ್ಬೋದು, ಮತ್ತೆ ಒಂದು ಒಳ್ಳೆ ಐಡಿಯಾ ಅಂತಾನೂ ಹೇಳ್ಬೋದು. ಮತ್ತೆ ಇದ್ರಲ್ಲಿ ಏನಪ್ಪ ಬೆನಿಫಿಟ್ ಅಂದ್ರೆ, ನಾವೇನ್ ಡೆಪಾಸಿಟ್ ಮಾಡ್ತೀವಲ್ವಾ ಮನಿನ, ಅದಕ್ಕೆ ನಮಗೆ ಇಂಟ್ರೆಸ್ಟ್ ಅನ್ನೋದನ್ನ ಪೋಸ್ಟ್ ಆಫೀಸ್ ಅವರು ನಮಗೆ ಕೊಡ್ತಾರೆ. ಸೊ ಆ ಈಗ ಅವರು ಬ್ಯಾಂಕಲ್ಲಿ ಏನಾಗುತ್ತೆ ಅಂದ್ರೆ ಇಂಟ್ರೆಸ್ಟ್ ಕೊಡ್ತಾರೆ. ಸೊ ಆ ಇಂಟ್ರೆಸ್ಟ್ ಸ್ಟೂಡೆಂಟ್ ಕ್ಯಾಟಗರಿಗೆ ಒಂದು ಡಿಫ್ರೆಂಟ್ ಇಂಟ್ರೆಸ್ಟ್ ಇರುತ್ತೆ, ಹೌಸ್ ವೈಫ್ಸ್ ಅವ್ರಿಗೆ ಒಂದು ಡಿಫ್ರೆಂಟ್ ಇಂಟ್ರೆಸ್ಟ್ ಅನ್ನೋದು ಕೊಡ್ತಾರೆ. ಸೊ ಆ ಇಂಟ್ರೆಸ್ಟು ನಾವು ಇವಾಗ ಅದೇ ಮನಿನ ಬೇರೆ ಎಲ್ಲಾದ್ರೂ ತಗೊಂಡೋಗಿ ಕೊಟ್ರೆ, ಇಲ್ಲ ಬೇರೆ ಎಲ್ಲಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಅದು ವೇಸ್ಟ್ ಆಗ್ಬೋದು, ಇಲ್ಲ ಅಂದ್ರೆ ಏನಂತಾರೆ ರಾಂಗ್ ವೇಸಲ್ಲಿ ಉಪಯೋಗ ಆಗ್ಬೋದು. ಬಟ್ ಇಲ್ಲೇನಾಗುತ್ತೆ ಅಂದ್ರೆ ಸೇಫ್ ಆಗಿರುತ್ತೆ, ನೀವು ಕೊಡೋ ಅಮೌಂಟು ಸೇಫ್ ಆಗಿರುತ್ತೆ. ಮತ್ತೆ ಬೇರೆ ಎಲ್ಲೋ ಇನ್ವೆಸ್ಟ್ ಮಾಡೋದಕ್ಕಿಂತ ಇಲ್ಲಿರುತ್ತಲ್ವ, ಅದು ಫುಲ್ ಸೇಫ್ ಆಗಿರುತ್ತೆ, ಮತ್ತೆ ಇಂಟ್ರೆಸ್ಟು ಬರ್ತಾ ಇರುತ್ತಲ್ವ, ಅದು ಇನ್ನೂ ಸ್ವಲ್ಪ ನಮ್ಗೆ ಏನಾಗುತ್ತೆ ಖುಷಿ ತರುತ್ತೆ, ನಮ್ಮ ಮನಿ ಎಲ್ಲೂ ಹೋಗ್ದಿರ ಒಂದು ಒಳ್ಳೆ ಸೇಫ್ ಹ್ಯಾಂಡ್ಸಲ್ಲಿ ಇದೆ ಅಂತ ಹೇಳಿ ನಾನು ಮನಿ ಸೇವ್ ಮಾಡೋದು ಈ ರೀತಿಯಾಗಿ. ಬಟ್ ಹಲವಾರು ಜನ ಹಲವಾರು ವಿಧಾನಗಳಲ್ಲಿ ಮನಿ ಸೇವ್ ಮಾಡ್ತಿರ್ಬೋದು. ಬಟ್ ನಂದೊಂದು ಸೇವಿಂಗ್ ವೇ ಏನಪ್ಪಾ ಅಂದ್ರೆ ಇದು ಇದು ನಿಮ್ಗೊಂದು ಟಿಪ್ ಆಗುತ್ತೆ ಅಂತ ಇವತ್ತು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡೆ. Thank you so much.